ತೊಂದರೆಗಳಾದ್ರೆ ನನಗೆ ಇನ್ಫಾರ್ಮ್ ಮಾಡಬೇಕು ಫಸ್ಟ್. ನೀವು ಇಲ್ಲಿ ಬಂದು ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋದಲ್ಲ.
ನಾನು ಟೈಮ್ ವೇಸ್ಟ್ ಮಾಡುದಿಲ್ಲ ಸರ್.
ಅಲ್ಲಲ್ಲ, ನನಗೆ ಹೇಳ್ರಿ ನೀವು ಸುಮ್ಮನೆ.
ನೀವು ಹಾಗೆ ಸುಮ್ಮನೆ ಹೇಳಿ ಮಾತಾಡಬೇಡಿ.
ಅಲ್ಲ, ನೀವು ಹೇಳ್ಬೇಕಾ ಬೇಡವಾ?
ನೀವು ರಿಯಾಲಿಟಿ ನೋಡಿ ಮಾತಾಡಿ. ನೀವು ನೀವು ಸುಮ್ಮನೆ ಹೇಳುದಲ್ಲ, ಸುಮ್ಮನೆ ಹೇಳುದಲ್ಲ, ಇವರು ಪ್ರಯೋಜನ ಇಲ್ಲ ಅಂತ ಸುಮ್ಮನೆ ಹೇಳುದಲ್ಲ.
ನೀವು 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 ಅಲ್ಲ, ನೀವು ಹೇಳ್
ನೀವು ನೋಡಿ ಮಾತಾಡಿ ಸರಿ.
ಅಲ್ಲ, ನೀವು ಹೇಳ್ಬೇಕಲ್ಲ. ನೀವು ಯಾಕೆ ಹೇಳಿಲ್ಲ ಇಷ್ಟೊಳಗೆ? ಏನ್ ನೋಡಿ ಹೇಳ್ಬೇಕು ನಿಮಗೆ?
ಅಲ್ಲ, ಈಗ ಕನ್ಸ್ಟ್ರಕ್ಷನ್ ಆಗುವಾಗ ಧೂಳು ಬರ್ತದೆ ಅಂತೇಳಿ ಅದು ಕಾಮನ್ ಸೆನ್ಸ್.
ಏನ್ ನೋಡಿ ಹೇಳ್ಬೇಕು? ನೀವು ನೀವು ಹೇಳ್ಬೇಕಾ ಬೇಡವಾ? ಅಲ್ಲ, ನೀವು ಹೇಳ್ಬೇಕಾ ಬೇಡವಾ?
ಕನ್ಸ್ಟ್ರಕ್ಷನ್ ಆಗುವಾಗ ಧೂಳು ಬರುದು ಅದು common sense, ಗೊತ್ತುಂಟು ಎಲ್ಲರಿಗೂ.
correct, common ಸೆನ್ಸ್ ಅಂದ್ರೆ ಜೀವ ಜೀವ ಬಳಸ ಬದುಕಲಿಕ್ಕೆ ಇರುವುದು.
ಹಾ, ಎಲ್ಲರಿಗೂ ಗೊತ್ತಿದೆ ಅದು, ಎಲ್ಲರಿಗೂ ಗೊತ್ತಿದೆ. ಮತ್ತೆ ಎಲ್ಲರಿಗೂ ಗೊತ್ತಿದೆ.
ನಿಮಗೇನು ಆಟ ಆಡ್ಲಿಕ್ಕೆ ಇಲ್ಲಿ ಮಾಡುವುದಲ್ಲ.
ನಾನೇನು ಆಟ ಆಡ್ಲಿಲ್ಲ ಇಲ್ಲಿ, ನಾನೇನು ಆಟ ಆಡ್ಲಿಲ್ಲ.
ಮತ್ತೆ ನೀವು ಆಟ ಆಡೋದೆ ನೀವು ಮತ್ತೆ ನೀವು ಹೇಳ್ಬೇಕಲ್ಲ. ನೀವು ನನಗೆ ನೀವು ಇನ್ಫಾರ್ಮ್ ಮಾಡ್ಬೇಕಾ ಬೇಡವಾ?
ನಾನು
ಯಾರು ಪ್ರಿನ್ಸಿಪಾಲ್ ಯಾರಲ್ಲಿ? ಇಲ್ಲಿ ಪ್ರಿನ್ಸಿಪಾಲ್ ಕರೀರಿ ಇಲ್ಲಿಗೆ. ಪ್ರಿನ್ಸಿಪಾಲ್ ಕರೀರಿ ಇಲ್ಲಿಗೆ. ಯಾರು ಪ್ರಿನ್ಸಿಪಾಲ್ ಯಾರು ಇಲ್ಲಿ? ಈ ಸ್ಕೂಲ್ ಕಾಲೇಜ್ ಪ್ರಿನ್ಸಿಪಾಲ್ ಯಾರು? You are the principal. ನೀವು ಇನ್ಫಾರ್ಮ್ ಮಾಡ್ಬೇಕಾ ಬೇಡವಾ? ಅಲ್ಲಿ ಧೂಳು ಬಂದಿದೆ, ಅಲ್ಲಿ ತೊಂದರೆ ಆಗ್ತದೆ ಅಂತ ಇನ್ಫಾರ್ಮ್ ಮಾಡ್ಬೇಕಾ ಬೇಡವಾ?
ಮೊನ್ನೆ ಲೆಟರ್ ಕೊಟ್ಟಿದ್ದಾರೆ M L office
ಯಾರಿಗೆ ಕೊಟ್ಟಿರಿ letter? M L office ಕಳಿಸು, ಪೋಸ್ಟಲ್ಲಿ ಕೊರಿಯರಲ್ಲಿ ಕಳಿಸುವುದಾ ನೀವು? ನಿಮಗೆ ಗೊತ್ತಿಲ್ಲ ಇಲ್ಲಿ ಎಮ್ ಎಲ್ ಆಫೀಸ್ ಕಳಿತಾರೆ ಹತ್ರ ಇದೆ ಅಂತ?
ಡಿಪಾರ್ಟ್ಮೆಂಟ್ಗೆ ಸಹ ಕೊಟ್ಟಿದ್ದಾರೆ.
Can't you understand you the teacher principal of the school college? ನಿಮಗೆ ನೀವು ಹೇಳ್ಬೇಕಾ ಬೇಡವಾ ನನಗೆ? ನೀವು ಇನ್ಫಾರ್ಮ್ ಮಾಡಿ.
ನಾನು ಬರ್ಲಿಕ್ಕೆ ಮೊದಲು ಕೂಡ ಇದೇ ಬಿಲ್ಡಿಂಗ್ ಇದ್ದದ್ದು sir.
ನಾನು ಕೇಳಿದ್ರೆ you give me answer for my questions. ಮಕ್ಕಳಿಗೆ ತೊಂದರೆ ಆಗ್ತಾ ಇದ್ರೆ ಯಾರು ಅಟೆಂಡ್ ಮಾಡಬೇಕು? ಪ್ರಿನ್ಸಿಪಾಲ್ ಅಟೆಂಡ್ ಮಾಡಬೇಕು. ನೀವು ನನಗೆ ಇನ್ಫಾರ್ಮ್ ಮಾಡಬೇಕಾ, ಸರ್ ಈ ಥರ ಆಗ್ತಾ ಇದೆ, ಅಲ್ಲಿ ಧೂಳಿದೆ, ಅವರಿಗೆ ತೊಂದರೆ ಆಗ್ತದೆ, ಅಲ್ಲಿ ಶಬ್ದ ಬರ್ತದೆ ಅಂತ ನೀವು ಇನ್ಫಾರ್ಮ್ ಮಾಡಬೇಕಾ ಬೇಡವಾ? ಏನು ಈ ಥರ ಮಕ್ಕಳನ್ನು ಕೂರಿಸಿ, ಏ ನೀವು ಈ ಕಡೆ ಬನ್ನಿ, ಸೀಟಲ್ಲಿ ಕೂರಿಸಿ ಇದು ಮಾಡ್ದ?
ನಾನು ಶೀಟಲ್ಲಿ ಕೂರಿಸಿಲ್ಲ, ನಾನಿಲ್ಲಿ ಚಾರ್ಜ್ ತಗೊಳ್ಳುವಾಗ ಶೀಟಲ್ಲಿ ಇದ್ದದ್ದು.
ಅಲ್ಲಲ್ಲ, ನೀವು ಸೀಟಲ್ಲಿ ಕೂರಿಸಲಿಲ್ಲ, ನೀವು ಅವ್ರಿಗೆ ಫೆಸಿಲಿಟಿ ಮಾಡಿಕೊಡುವ ಕೆಲಸ ಯಾರ್ದು?
ಇಲ್ಲ, ಡಾಕ್ಟರ್ ಮೊನ್ನೆ ಲೆಟರ್ ಕೊಡುವಾಗ ಅವರೇ ಹೇಳಿದ್ರಲ್ಲ, ಎಮ್ ಎಲ್ ಎ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರಲ್ಲ ಅವರು.
ಎಮ್ ಎಲ್ ಎ ಪರ್ಮಿಷನ್ ಕೊಡುವುದಲ್ಲ. ಶಾಲೆ ನೋಡಿ, ನಾನು ಹೇಳ್ತೇನೆ, ಅಲ್ಲಿ ನಾವು ಏನು ಕೆಲಸ ಮಾಡ್ತೇವೆ ಮಕ್ಕಳು ನಿಮಗೆಲ್ಲ ಅಂಡರ್ಸ್ಟ್ಯಾಂಡ್ ಆಗಬೇಕು. ಅಲ್ಲಿ ಕೆಲಸ ಮಾಡ್ತಾ ಇರೋದು ನಿಮಗೆ ಧೂಳು ಬಂದರೆ ಸರಿ, ನಾನು ಒಪ್ತೀನಿ ಖಂಡಿತ, I agree. ಧೂಳು ಬರಬಾರ್ದು, ಡಸ್ಟ್ ಬರಬಾರ್ದು, ತೊಂದರೆ ಆಗಬಾರ್ದು, ಕಲೀಲಿಕ್ಕೆ ತೊಂದರೆ ಆಗಬಾರ್ದು. ಇಲ್ಲೆಲ್ಲ ಈಗ ಭಾಷಣ ಮಾಡಿ ಹೋದ್ರಲ್ಲ ನೀವು, ಏಳು ವರ್ಷದಿಂದ ಈ ಜೈಲಿನಲ್ಲಿ ಪಾಠ ಕೇಳ್ತಾ ಇದ್ರಿ, ಹನ್ನೆರಡು ವರ್ಷದಿಂದ ಈ ಜೈಲಿನಲ್ಲಿ ಪಾಠ ಕೇಳ್ತಾ ಇದ್ರಿ. ನಾನು ಏಳು ಕೋಟಿ ರೂಪಾಯಿ ತರಿಸಿ ನಿಮಗೆ ಅಲ್ಲಿ ಬಿಲ್ಡಿಂಗ್ ಕಟ್ತಾ ಇರೋದು. ಯಾವ ಮಗನು ಕೊಡ್ಲಿಲ್ಲ. ದೂರದ್ದು ಭಾರಿ ಸುಲಭ. ಯಾರಾದ್ರೂ ಒಂದು ರೂಪಾಯಿ ಕೊಟ್ಟಿದಾನ? ಇವ್ರು ಎಮ್ ಎಲ್ ಆಗ್ಲಿಲ್ವಾ ಹಿಂದೆ? ಇವರು ದುಡ್ಡು ಕೊಟ್ಟಿದಾರ ಇದಕ್ಕೆ? ನಾವೇನಲ್ಲಿ ಅವ್ರು ನಿಮಗೆ ಡಿಸ್ಟರ್ಬ್ ಮಾಡಬೇಕು, ನಿಮಗೆ ತೊಂದರೆ ಮಾಡಬೇಕು ಅಂತೆಲ್ಲ. ಈ ಪ್ರಿನ್ಸಿಪಾಲ್ರು ನನಗೆ ಒಂದು ದಿವಸನೂ ಬಂದು ಹೇಳಿಲ್ಲ ಅಲ್ಲಿ ಡಸ್ಟ್ ಇದೆ, ಮಕ್ಕಳಿಗೆ ತೊಂದರೆ ಆಗ್ತದೆ ಅಂತ ಹೇಳಿದ್ರೆ ನಾನು ಅದನ್ನು ನಿಲ್ಲಿಸಿ ನಿಮಗೆ ಬೇರೆ ಕೆಲಸವನ್ನು ಅವನ ರಾತ್ರಿಯನ್ನು ಕೆಲಸ ಮಾಡಿಸ್ತಾ ಇದ್ದೆ. ಆನಂತರ ಆ ಕಾಂಟ್ರಾಕ್ಟ್ರು ಹೇಳಿದ್ರಂತೆ, ನಿಮಗೆ ಒಂದು ತಿಂಗಳು ರಜೆ ಇತ್ತಾ?
ಎಕ್ಸಾಮಿಗೆ.
ರಜೆ ಇತ್ತು. ಆ ಒಂದು ತಿಂಗಳಲ್ಲಿ ಮಾಡ್ತೇನೆ, ನಿಮಗೆ ಕಾಲೇಜ್ ಸ್ಟಾರ್ಟ್ ಆಗುವ ಇಪ್ಪತ್ತು ದಿವಸ ಸಾಕಿತ್ತು ಅದು ಮಾಡ್ಲಿಕ್ಕೆ. ಆ ಇಪ್ಪತ್ತು ದಿವಸ ಆದ ಕೂಡಲೇ ನಾನು ಕ್ಲೀನ್ ಮಾಡಿ ಕೊಡ್ತೇನೆ, ಅವ್ರು ಬಂದ್ರೆ ಕ್ಲೀನ್ ಮಾಡಿ ಕೊಡ್ತೇನೆ ಅಂತ ಹೇಳಿದ್ದೆ. ನೋಡಿ ಮಕ್ಕಳೇ, ನೀವು ಅರ್ಥ ಮಾಡ್ಕೊಳ್ಬೇಕು, ನಾವು ಅದು ಯಾರಿಗೆ ಮಾಡುದು, ಆಟ ಆಡ್ಲಿಕ್ಕೆಲ್ಲ. ಎಷ್ಟೋ ಜನ, ಮೂವತ್ತೆರಡು ಜನ ಸಾಯ್ತೇನೆ ಅಂತ ಕಾಯ್ತಾ ಇದ್ದಾರೆ ಡಯಾಲಿಸಿಸ್ಗಾಗಿ. ಅವರು ಬಡವರು, ಒಂದು ರೂಪಾಯಿ ದುಡ್ಡಿಲ್ಲ ಅವರ ಕೈಯಲ್ಲಿ. ಮೂವತ್ತೆರಡು ಜನ ಡಯಾಲಿಸಿಸ್ ಅಂತ ಅವ್ರಿಗೆ ಏನು ಡಯಾಲಿಸಿಸ್ ಮಾಡಲಿಕ್ಕೆ ಕಾಯ್ತಾ ಇದ್ದಾರೆ. ನೀವೆಲ್ಲ you are educated, you know very well. ನೀವು ಹಾಗೆ ನನ್ನ ಹತ್ರ ಬಂದು ಹೇಳ್ಬೋದಿತ್ತು, ನಾನು ಅಟೆಂಡ್ ಮಾಡ್ತಾ ಇದ್ದೆ. ಸಾವಿನ ಅವ್ರು ಯಾವ ಇವತ್ತು ಸಾಯ್ತಾರ ನಾಳೆ ಸಾಯ್ತಾರ ಅಂತ ಕಾಯ್ತಾ ಇದ್ದಾರೆ ಮೂವತ್ತೆರಡು ಜನ. ಡಯಾಲಿಸಿಸ್ ಮಾಡ್ಲಿಕ್ಕೆ ಅವ್ರದ್ದು ದುಡ್ಡಿಲ್ಲ. ಸರ್ಕಾರದಿಂದ ಫ್ರೀ ಮಾಡ್ಲಿಕ್ಕೆ ನಾವು ಇಲ್ಲಿ ಅಲ್ಲಿ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಇಲ್ಲಿ ಅವರಿಗೆ ಡಯಾಲಿಸಿಸ್ ಉಚಿತವಾಗಿ ಮಾಡಿಕೊಡ್ಬೇಕು, ಇಲ್ಲಿ ಜಾಗ ಇದೆ ಅಂತ ಹೇಳ್ಬಿಟ್ಟು ತಹಸೀಲ್ದಾರು, ನಾನು ಎ ಸಿ ಎ ಸಿ ಅವರು ಡಿಸ್ಕಷನ್ ಮಾಡಿ ಅವರಿಗೆ ಒಂದು ಜಾಗ ಮಾಡಿಕೊಡುವಂತ ಮಾಡಿಕೊಟ್ಟದ್ದು. ನಿಮಗೆ ಡಿಸ್ಟರ್ಬ್ ಮಾಡ್ಬೇಕಂತಲ್ಲ. ಅಡ್ವಾನ್ಸ್ ವರ್ಕ್ ಅದು ಕೂಡ ದುಡ್ಡು ಇರಲಿಲ್ಲ. ಯಾರ ಹತ್ರ ಎಲ್ಲ ದುಡ್ಡು ಕೇಳಿ ಆ ಮೂವತ್ತೆರಡು ಜನ ಸಾಯ್ತಾ ಇದಾರಲ್ಲ, ಆ ಮೂವತ್ತೆರಡು ಜನ ಅವರ ತಂದೆ ತಾಯಿ ಮಕ್ಕಳಿಗೆ ತಾಯಿ ಸಾಯ್ತಾ ಇದಾರಲ್ಲ, ಅವಳಿಗೆ ಒಂದು ಹದಿನೈದು ದಿವಸ ಹದಿನೈದು ತಿಂಗಳಾದ್ರೂ ಬದುಕಲಿ ಅಂತ ಹೇಳಿ ಅವರಿಗೆ ನಾವಿಲ್ಲಿ ಡಯಾಲಿಸಿಸ್ ವ್ಯವಸ್ಥೆ ಮಾಡಿದ್ದು. ನಿಮಗೆ ಧೂಳು ಮಾಡ್ಬೇಕಂತ ಅಲ್ಲ. ನೀವು ಒಂದು ಮಾತು ನನ್ನ ಹತ್ರ ಹೇಳ್ತಾ ಇದ್ರೆ ಇದು ನಮ್ಮ ಪುತ್ತೂರಿಗೆ ಶೋಭೆ ತರುವಂತದ್ದ? ನಿಮ್ಮ ಮಕ್ಕಳಿಗೆ ನೀವು ತೊಂದರೆ ಮಾಡ್ಲಿಕ್ಕೆ ನಾವು ಮಾಡುದಾ? ಏಳು ಕೋಟಿ ರೂಪಾಯಿ ತಂದು ಅವರಿಗೆ ಕಾಂಟ್ರಾಕ್ಟರ್ ಹತ್ರ ಗಲಾಟೆ ಮಾಡಿ ಬೇಗ ಬೇಗ ಮಾಡಬೇಕು ಅಂತ ಹೇಳ್ತದೆ. ಈ ಪ್ರಿನ್ಸಿಪಾಲ್ ಬಂದ ನಂತರ, ಇದಕ್ಕೆ ಮೊದಲು ಈ ಶಾಲೆಯಲ್ಲಿ ಒಳ್ಳೆ ಪ್ರಿನ್ಸಿಪಾಲ್ ಇದ್ರು, ಒಳ್ಳೆ ಕೆಲಸ ಮಾಡ್ತಾ ಇದ್ರು. ಇವರು ಇಲ್ಲಿ ಬಂದ ನಂತರ ಇಲ್ಲಿ ಯಾವ ಕೆಲಸಗಳು ಆಗ್ತಾ ಇಲ್ಲ. ನಾನು ಮೊನ್ನೆ ಹೇಳಿದ್ದೆ, ಅದನ್ನು ಬೇಗ ಮುಗಿಸ್ಕೊಡ್ಬೇಕು, ಪ್ರತಿ ಒಂದು ತಿಂಗಳಿಗೆ ಬಂದು ನನಗೆ ಅಪ್ಡೇಟ್ ಮಾಡಬೇಕು ಅಂತ ಹೇಳಿದ್ದೆ. ಇವರು ಯಾವುದನ್ನು ಮಾಡಲಿಲ್ಲ. ಇವರು ಬಂದು ಇಲ್ಲಿ ಕೂತ್ಕೊಳ್ಳೋದು, ಸಂಬಳ ತಗೊಳ್ಳೋದು, ಇವ್ರಿಗೇನು ಬಂದು ನನಗೆ ಹೇಳಲಿಕ್ಕೆ ಆಗುದಿಲ್ಲ. ಸರ್ ಈ ತರ ಪ್ರಾಬ್ಲಮ್ ಆಗ್ತಾ ಇದೆ, ಮಕ್ಕಳಿಗೆ ಶಬ್ದ ಬರ್ತಾ ಇದೆ, ಡಸ್ಟ್ ಇದೆ ಅಂತ ನನಗೆ ಸಾರಿ ಹೇಳಲಿಕ್ಕೆ ಆಗುದಿಲ್ವಾ? ಒಂದು ದಿವಸ ಇನ್ಫಾರ್ಮ್ ಮಾಡಿದ್ದಾರೆ ಇವರು. ನಾನು ಅವರನ್ನು ಕರೆದು ರಾತ್ರಿ ಕೆಲಸ ಮಾಡ್ತಾ ಇರ್ಲಿಲ್ವಾ? ಕ್ಲೀನ್ ಮಾಡಿ ಕೊಡ್ತಾ ಇರ್ಲಿಲ್ವಾ? ನಾನು ನಿಮ್ಗೆ ಹೇಳುವಂಥದ್ದು, ನೀವೆಲ್ಲ ಮಕ್ಕಳು, ನೀವೆಲ್ಲ ಕಲ್ತವ್ರು, ನಾವೇನೋ ಅಲ್ಲಿ ಆಟ ಆಡ್ಲಿಕ್ಕೆ ಮಾಡ್ತಾ ಇದ್ದಲ್ಲ. ಮೂವತ್ತೆರಡು ಜನ ಇವತ್ತು ಸಾಯ್ತಾನೆ ನಾಳೆ ಸಾಯ್ತಾನೆ ಅಂತ ಇದ್ದಾರೆ. ಅವರಿಗೆ ಡಯಾಲಿಸಿಸ್ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಮಾಡೋದು. ನೀವು ದಯಮಾಡಿ ನೀವೆಲ್ಲ ಕ್ಲಾಸಿಗೆ ಹೋಗ್ಬೇಕು. ಏಪ್ರಿಲ್ ಅಲ್ಲಿ ನಿಮ್ಮ ಅಲ್ಲಿ ಬಿಲ್ಡಿಂಗ್ ಓಪನ್ ಆಗ್ತದೆ. ಅಲ್ಲಿವರೆಗೆ ನಿಮ್ಗೆ ಏನು ತೊಂದರೆಗಳಿದೆ ಆ ತೊಂದರೆಗಳೇ ಕ್ಲೀನ್ ಮಾಡುವಂಥದ್ದು, ಮತ್ತೆ ರಾತ್ರಿ ಕೆಲಸ ಮಾಡಿ ಬೆಳಿಗ್ಗೆ ನಿಮಗೆ ಕ್ಲೀನ್ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ನೀವು ಸ್ವಲ್ಪ ಕೋಪರೇಟ್ ಮಾಡಿ. ಅದೇನೋ ಬೇರೆ ಕೆಲಸ ಫೈಲ್ ಇಡ್ಲಿಕ್ಕೆ ಇನ್ನೊಂದು ಕೆಲಸಕ್ಕಾದ್ರೆ ನಾವು ಅದು ಬೇಡವೇ ಬೇಡ. ಆದರೆ ಒಂದು ಮೂವತ್ತೆರಡು ಜನರಿಗೆ ಸಾಯುವಷ್ಟು ದಿವಸ ಒಂದು ಅವರನ್ನು ಎಕ್ಸ್ಟೆಂಡ್ ಮಾಡಿ ಅವರ ಜೀವನವನ್ನು ಸಾಗಿಸ್ಲಿ ಅಂತ ನಾವು ಪ್ರಯತ್ನ ಮಾಡ್ತಾ ಇರೋದು. ಅಲ್ಲ, ನೀವೆಲ್ಲ ಬೇಡ ಬೇಡ ಅವರು ಸಾಯ್ಲಿ ಅಂತ ಹೇಳಿದ್ರೆ ನಾನು ನಿಲ್ಲಿಸ್ತೇನೆ ಇವತ್ತೇ. You tell me, if they die, let them die. We wanted to stop the work ಅಂತ ಹೇಳಿದ್ರೆ will stop it. I don't mind.
Sir, ಒಂದು ನಿಮಿಷ, ನಾನು ಸ್ಟೂಡೆಂಟ್ ವೆಲ್ಫೇರ್ ಆಗಿ ಮಾತಾ ಮಾತಾಡ್ತಾ ಇದ್ದೇನೆ sir.
Whether you inform whether you inform me, ನೀವು ನನ್ನ ಹತ್ರ ಬಂದು ಇನ್ಫಾರ್ಮ್ ಮಾಡಿದ್ರಾ?
ಒಮ್ಮೆ ತಾವು ಅಲ್ಲಿ ಬಿಲ್ಡಿಂಗ್ ನೋಡ್ಬೇಕು sir.
Don't talk.
ಇವತ್ತು ಬೆಳಿಗ್ಗೆ ಎರಡು ಇವತ್ತು ಬೆಳಿಗ್ಗೆ ಎರಡು ಸ್ಟೂಡೆಂಟ್ಸ್ ದಮ್ಮು ಕಟ್ಟಿ ಕೆಮ್ಮು ಬಂದು ನಮ್ಮ ಎದುರು ಬಂದಿದ್ದಾರೆ.
ಏ ಇವತ್ತು ಬೆಳಿಗ್ಗೆ ಬಿಡಿ, ಈ ಮಕ್ಕಳಿಗೆ ಇವತ್ತು you don't talk, I don't talk, I say I am telling don't talk.
ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
ನೀವು ನೀವು ಅಷ್ಟು ಸ್ಟೂಡೆಂಟ್ ವೆಲ್ಫೇರ್ ಆಫೀಸರ್ ಆಗಿದ್ರೆ ನೀವು ನನ್ನ ಹತ್ರ ಬಂದು ಹೇಳ್ಬೇಕಿತ್ತು. ಹೇಳಿದ್ರ ನೀವು?
ಪ್ರತಿದಿನ ನಾವು ಸ್ಟೂಡೆಂಟ್ಸ್ ಅನ್ನು ಹಾಸ್ಪಿಟ್ಲಿಗೆ ಕಳಿಸ್ತಾ ಇದ್ದೇವೆ.
ಅಲ್ಲ, ನೀವು ನನ್ನ ಹತ್ರ ಬಂದು ಇನ್ಫಾರ್ಮ್ ಮಾಡಿದ್ರ?
ವೀಸಿಂಗ್ ಆಗಿ ವೀಸಿಂಗ್ ಬಂದು ನನಗೆ ಗೊತ್ತಿಲ್ಲ.
ಏ ಏನ್ ಮಾತಾಡ್ತಾ ಇದ್ರಿ? ನೀವು ನನ್ನ ಹತ್ರ ಇನ್ಫಾರ್ಮ್ ಮಾಡಿದ್ರ ಅಂತ ಕೇಳಿದ್ದು.
ನಾನು ನಿಮ್ಮ ಹತ್ರ ಡ್ಯೂ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾ ಇದ್ದೇವೆ.
I am asking you whether you inform me, whether you are inform me.
ಯಾವುದು ಪ್ರತಿದಿನ Student ನೀವು ಕೊಡ್ಲಿಲ್ವಾ?
No no, ಹಾ, ಸ್ಟಾಪ್ it.
ರೈಟಿಂಗಲ್ಲಿ ಕೊಡ್ಲಿಲ್ವಾ?
ಸ್ಟೂಡೆಂಟ್ಸ್ ನೋಡಿ, ಇವತ್ತು ಆ ಸ್ಟೂಡೆಂಟ್ಸ್ ಎಲ್ಲಿದ್ದಾರೆ?
ಅಲ್ಲ ಸರ್, ನಿಮಗೆ ಮಕ್ಕಳ ಬಗ್ಗೆ
ಏ, what are you talking?
ಬೀದಿಗೆ ಬಂದವರು.
I say I am asking you whether you are inform me.
ನಿಮಗೆ ಮಕ್ಕಳ ಬಗ್ಗೆ ಕಾಳಜಿ ಇದ್ರೆ ನೀವು ಎಮ್ ಎಲ್ ಎ ಕಾಲ್ ಆದ್ರೂ ಮಾಡ್ತಿದ್ರಿ.
No no, ಇದನ್ನು ಮಾಡ್ಬೇಕಾ?
ಇಷ್ಟೇ ಹತ್ತಿರ ಎಮ್ ಎಲ್ ಎ ಆಫೀಸ್ ಇರುವಾಗ ಬಂದು ಹೇಳ್ಬೋದಿತ್ತಲ್ಲ.
ಗೂಡ್ಸ್ಬೇಕಾ?
ಈಗ ಸರ್ ಒಂದು ನಿಮಿಷ, ತಾವು ಒಮ್ಮೆ ಬಂದು ನೋಡ್ಬೋದಲ್ಲ,
ನೀವು ಮಕ್ಕಳನ್ನ ಇಟ್ಟು ರಾಜಕೀಯ
ಏ ವೈ,
ಪರಿಸ್ಥಿತಿ
ಮಾಡ್ತಾ ಇದ್ದೀರಿ ಅಷ್ಟೇ.
ಈಗ ನೀವು ಜೂ ಆಗಿದ
ನೋಡ್ಬೋದಲ್ಲ,
ಇಷ್ಟೇ ಹತ್ತಿರ ಎಮ್ ಎಲ್ ಎ ಆಫೀಸ್ ರಾಜಕೀಯ ಮಾಡ್ತಾ ಇದ್ದೀರಿ ಅಷ್ಟೇ, ಬೇರೆ ಹೇಳ್ಬೋದಿತ್ತಲ್ಲ.
ಈಗ ನೀವು ಜೂ ಆಗಿದ ಈಗ ನೀವು ಜೂ ಆಗಿ Don't talk, stop it.
ಪರಿಸ್ಥಿತಿಗೆ ನೋಡ್ಬೇಕಲ್ಲ ಸರ್.
ಏನು ಪರಿಸ್ಥಿತಿ?
ಸರಿ, ನಾನು ಮಾತಾಡೋದಿಲ್ಲ, ನಾನು ಮಾತಾಡೋದಿಲ್ಲ.
ಸರ್, ಅವರು ಮಕ್ಕಳನ್ನ ಇಟ್ಟು ರಾಜಕೀಯ ಮಾಡ್ತಾ ಇದ್ದಾರೆ ಅಷ್ಟೇ, ಬೇರೆ ಏನಲ್ಲ.
ಅದೇ ನಿಮಗೆ ಮಕ್ಕಳ ಬಗ್ಗೆ ಕಾಳಜಿ ಇದ್ರೆ ನೀವು ಎಮ್ ಎಲ್ ಎ ಒಂದು ಕಾಲ್ ಆದ್ರೂ
ಕಾಳಜಿ ಇದೆ ನಮಗೆ, ಮಕ್ಕಳ ಬಗ್ಗೆ
ಹೌದು,
ಮಾಡ್ತಿದ್ರಿ.
ಕಾಳಜಿ ಇರೋದ್ರಿಂದ ನಾನು ಮಾತಾಡೋದಿಲ್ಲ.
ಇಷ್ಟು ಹತ್ತಿರ ಆಫೀಸ್ ಇಟ್ಟು.
ತಾವೇ ಬಂದು ನೋಡಿ, ಜಡ್ಜ್ ಮಾಡಿ ಅಷ್ಟೇ.
ಅಲ್ಲ ಅಲ್ಲ, ಅವರು ಬಂದು ನೀವು ನೋಡಿ, ಒಂದು ನನಗೆ ಇನ್ಫಾರ್ಮೇಶನ್ ಕೊಡಬೇಕಿತ್ತು. ಇವರು ವೆಲ್ಫೇರ್ ಆಫೀಸರ್ ಒಪ್ತೇನೆ, ಇವರು ಪ್ರಿನ್ಸಿಪಾಲ್ ಸರ್ ನನಗೆ ಬಂದು ಹೇಳುದು, ಆಯ್ತು ಸರ್, ಇಲ್ಲಿ ಡಸ್ಟ್ ಇದೆ, ಇಲ್ಲಿ ತೊಂದರೆ ಇದೆ, ನೀವು ಇದನ್ನು ಕ್ಲೀನ್ ಮಾಡಿ ಕೊಡಬೇಕು, ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಬೇಕಿತ್ತು. ಅದು ಮಾಡಿ ನಾವು ಮಾಡೋದಿದ್ರೆ I accept, I agree, I am responsible for this. ನಾವು I am not responsible, you are responsible, please take care. ಮಕ್ಕಳೇ ನೀವು ಹೋಗಿ ಮಕ್ಕಳ, ನಾವು ಅಲ್ಲಿ ಕ್ಲೀನ್ ಮಾಡಿಕೊಡ್ತೇವೆ, ಅದಕ್ಕೆ ಬೇಕಾದ ವ್ಯವಸ್ಥೆ ಮಾಡ್ತೇವೆ. ನೀವು ಅಲ್ಲಿ ಡಯಾಲಿಸಿಸ್ ನೀವು ಬೇಡ ಅಂತ ಈಗಲೇ ಹೇಳಿದರೆ ನಾವು ಸ್ಟಾಪ್ ಮಾಡ್ತೇವೆ. ನೀವು ಹ್ಯುಮ್ಯಾನಿಟಿ ಕನ್ಸಿಡರೇಷನಲ್ಲಿ ನೀವು ರಾತ್ರಿ ಕೆಲಸ ಮಾಡಿ ಹಗಲು ನಮಗೆ ಕ್ಲೀನ್ ಮಾಡಿ ಕೊಡಿ ಅಂತ ಹೇಳಿದ್ರೆ ಅದನ್ನು ಕ್ಲೀನ್ ಮಾಡಿ ಕೊಡ್ತೇವೆ. ಒಂದು ಧೂಳು ಹೋಗುವಂಥ ಕೆಲಸಗಳೆಲ್ಲ ಆಗಿದೆ, ಸಾರಣೆ ಕೆಲಸಗಳು ಮಾತ್ರ ಇದೆ, ಅದನ್ನು ರಾತ್ರಿ ಮಾಡ್ತಾರೆ. ಒಂದು ಮೂವತ್ತೆರಡು ಜನರಿಗೆ ಜೀವ ಕೊಡುವಂಥ ಕೆಲಸಗಳು ಆಗ್ತದೆ. ಇಲ್ಲೇ ಕಳಿಸುವ ಈ ಟೀಚರ್ ಮಾಸ್ಟರ್ ಸರಿ ಆಗ್ತದೆ ಅಲ್ಲಿ. ನೆಕ್ಸ್ಟ್ ಫೈನಾನ್ಷಿಯಲ್ ಜನವರಿಯಾಗಿ ಬಿಟ್ಟು ಕೊಡಬೇಕಿತ್ತು. ಮೇಲ್ಗಡೆ ಕಟ್ಟಡ ಆಗದೆ ಇವರು ಹೋಗುದಿಲ್ಲ ಅಂತ ಹೇಳಿದ್ದಾರೆ. ಈಗ ಒಂಬತ್ತು ರೂಮ್ಸ್ಗಳು ಅಲ್ಲಿ ಸರಿಯಾಗಿದೆ. ಇವರು ಕೆಳಗಡೆ ಕಟ್ಟಡ ಮೇಲ್ಗಡೆ ಕಟ್ಟಡ ಆಗಿಯೇ ಹೋಗುದಂತ ನಮ್ಮ ನಿಮ್ಮ ಸ್ಟಾಫ್ಗಳೆಲ್ಲ ಡಿಸೈಡ್ ಮಾಡಿದ್ದಾರೆ. ಆಯ್ತು, ಮೇಲ್ಗಡೆ ಕಟ್ಟಡ ಆದ ಮೇಲೆ ಹೋದ್ರೆ ಒಳ್ಳೇದು, ಇಲ್ಲದೆ ಕೆಳಗಡೆ ಶಬ್ದ ಬರ್ತದೆ, ಕೆಳಗಡೆ ಕೆಲಸ ಮಾಡ್ತಾರೆ. ಅದಕ್ಕೆ ಮೂರು ನಾಲ್ಕು ಬಿಲ್ಡಿಂಗ್ ಅದಾಗ್ತದೆ. ಅದಾದ ಕೂಡಲೇ ಏಪ್ರಿಲ್ ನೆಕ್ಸ್ಟ್ ಫೈನಾನ್ಷಿಯಲ್ ಇಯರ್ಗೆ ನಿಮ್ಮನ್ನು ಶಿಫ್ಟ್ ಮಾಡ್ತೇವೆ. ಈಗೆಲ್ಲ ದೊಡ್ಡ ಭಾಷಣ ಕೊಟ್ರಲ್ಲ, ಏಳು ವರ್ಷ ಇಲ್ಲಿ ಇದ್ರಲ್ಲ, ಒಂದು ರೂಪಾಯಿ ಕೊಡ್ಬೋದಿತ್ತಲ್ಲ ಅದಕ್ಕೆ, ಏಳು ವರ್ಷ ಬಿಲ್ಡಿಂಗ್ ಕಟ್ಬೋದಿತ್ತಲ್ಲ ಅವ್ರಿಗೆ, ಯಾಕೆ ಮಿಸ್ಗೈಡ್ ಮಾಡೋದು? ಡೋಂಟ್, ಇದಕ್ಕೆಲ್ಲ ರಾಜಕೀಯ ಮಾಡಬಾರ್ದು. ನಿಮಗೆ ಬ್ರೈಟ್ ಫ್ಯೂಚರ್ ಇದೆ, ಕಲೀರಿ, ಉದ್ಯೋಗ ಸೃಷ್ಟಿ ಮಾಡ್ಕೊಳ್ಳಿ. ಅದು ನಿಮ್ಮ ಹಕ್ಕನ್ನು ನೀವು ಕೇಳಿದ್ರಿ, ತೊಂದರೆ ಆಗಿದೆ, ಅದರಲ್ಲಿ ನಮಗೇನು ಬೇಸರ ಇಲ್ಲ. ನಮಗೆ ಬೇಸರ ಆಗಿರುವಂಥದ್ದು ಇವ್ರು ಇನ್ಫಾರ್ಮ್ ಮಾಡಬೇಕಿತ್ತು. ಇವ್ರು ಇನ್ಫಾರ್ಮ್ ಮಾಡಿ ನಾವು ಮಾಡೋದಿಲ್ಲ. ಯಾರಾದರೂ ಇವರೆಲ್ಲ ಹೆಲ್ತ್ ಆರೋಗ್ಯ ಇಲಾಖೆಯವರು ಇಲ್ಲದಿದ್ರೆ ಆ ಡಾಕ್ಟರ್ಗಳು ಏನಾದರೂ ಆ್ಯಕ್ಷನ್ ತಗೊಳ್ಳೋದಿದ್ರೆ ಓಕೆ, I agree. ಈ ಥರ ನಾವು ಅದನ್ನು ಕೇಳಿ ಆದ್ರಂತ ಮಾಡೋದಿದ್ರೆ ಮಾತ್ರ ಅದಕ್ಕೆ ಆ್ಯಕ್ಷನ್ ಮಾಡಬೇಕು. ಅದು ಕೂಡ ಏನು ಮಾಡ್ತಾ ಇರೋದು, ಒಂದು ಮೂವತ್ತೆರಡು ಜನ ಬದುಕಲಿಕ್ಕೆ ಅವರಿಗೆ ಅದು ಕೂಡ ಸರ್ಕಾರದಿಂದ ಸಿಗಲಿಲ್ಲ. ನಾವು ಕಷ್ಟ ಮಾಡಿ ಕಾಡಿ ಬೇಡಿ ಪಬ್ಲಿಕ್ನವರನ್ನು ಬೇಡಿ ಅವರನ್ನು ಮೂವತ್ತು ಎರಡು ಜನರನ್ನು ಒಂದು ಎರಡು ವರ್ಷ ನಾಲ್ಕು ವರ್ಷ ಬದುಕಲಿ ಅಂತ ನಾವು ಮಾಡ್ತಾ ಇರೋದು. ಅದು ಬೇರೆ private C S R fund ತಂದು ಅದನ್ನು ಮಾಡ್ತಾ ಇರೋದು. ಅದರಿಂದ ನೀವು ಕೂಡ ಗೊತ್ತಿದ್ದವರು ಇದ್ದೀರಿ, ದಯಮಾಡಿ ಇದನ್ನು ತಿಳ್ಕೊಳ್ಳಿ. ಗೋ ಟು the class, ಏಪ್ರಿಲ್ನಲ್ಲಿ ಅದು ಕೊಡ್ತೇನೆ. ಇದನ್ನು ಈಗ ಕ್ಲೀನ್ ಮಾಡಿ ರಾತ್ರಿಯಲ್ಲಿ ಮಾಡುವಂಥ ಕೆಲಸವನ್ನು ಮಾಡ್ತೇನೆ.
ಎಲ್ಲಿವರೆಗೆ? ಏಪ್ರಿಲ್ ಒಳಗೆ ಅದನ್ನೆಲ್ಲ ಕ್ಲೀನ್ ಮಾಡಿ ಕೊಡ್ತಾರೆ ಗಿಸ್ ಅಲ್ಲ. ಅದಕ್ಕೆ ಮೊದಲು ಅಲ್ಲಿ ಅಲ್ಲಿ ಟೆಂಟ್ ಹಾಕಿ ಮಾಡಲಿಕ್ಕೆ ಆಗುದಿಲ್ಲ. ಏಪ್ರಿಲಲ್ಲಿ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ಗೆ it will take time, ನಾಳೆನೇ ಮಾಡಲಿಕ್ಕೆ ಆಗುದಿಲ್ಲ. ಅದನ್ನು ಏಪ್ರಿಲ್ ಒಳಗೆ ಅದು ಕಂಪ್ಲೀಷನ್ ಆಗಲಿಕ್ಕೆ ಆಗ್ತದೆ. ಆಗ ನಾನು ಅದು ಮಾಡಿಕೊಡ್ತೇನೆ. ಓಕೆ, ಒನ್ ಮಂತ್ ಮಾತ್ರ ಇಡುದು. ಈಗ ಫೆಬ್ರವರಿ ಮುಗಿಯಿತು, ಏಪ್ರಿಲಲ್ಲಿ ಅಲ್ಲಿಗೆ ಶಿಫ್ಟ್ ಆಗುವ ಕೆಲಸಗಳಾಗ್ತದೆ. ಎಸ್,
ಒಂದು ನಿಮಿಷ ಮಕ್ಕಳು, ಒಂದು ನಿಮಿಷ ಮಕ್ಕಳೇ. ಇವತ್ತು ನೀವು ರಸ್ತೆಯಲ್ಲಿ ಕೂತಿದ್ದೀರಿ, ರಸ್ತೆಯಲ್ಲಿ ಪ್ರೊಟೆಸ್ಟ್ ಪ್ರೊಟೆಸ್ಟ್ ಮಾಡ್ತಾ ಇದ್ದೀರಿ, ಧರಣಿ ಮಾಡ್ತಾ ಇದ್ದೀರಿ. ನೀವು ಇದನ್ನು ಮಾಡೋ ಮೊದಲು ನಿಮ್ಮ ಪ್ರಿನ್ಸಿಪಾಲ್ಗೆ, ನಿಮ್ಮ ಲೆಕ್ಚರರ್ಸ್ಗೆ, ನಿಮ್ಮ ವೆಲ್ಫೇರ್ ಆಫೀಸರ್ ಜೊತೆ ಚರ್ಚೆ ಮಾಡಿದ್ದೀರೋ ನನಗೆ ಗೊತ್ತಿಲ್ಲ. ಸಾರ್ವಜನಿಕ ರಸ್ತೆಯಲ್ಲಿ ಪ್ರತಿಭಟನೆ ಮಾಡೋದಕ್ಕೆ ಒಂದು ಪ್ರಕ್ರಿಯೆ ಇದೆ. ಸಂಬಂಧಪಟ್ಟವರಿಗೆ ಮೊದಲೇ ಮಾಹಿತಿ ಕೊಡಬೇಕು, ಸಂಬಂಧಪಟ್ಟವರಿಂದ ಅನುಮತಿ ತಗೊಂಡು ನೀವು ಪ್ರೊಟೆಸ್ಟನ್ನು ಮಾಡಬೇಕು. ನೀವು ಈ ರಸ್ತೆಯಲ್ಲಿ ಕೂತಿರೋದ್ರಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ. ಅದು ಪಬ್ಲಿಕ್ ರೋಡು, ಕಾಂಕ್ರೀಟ್ ರೋಡು. ನಿಮಗೆ ನಿಮ್ಮ ಪ್ರಿನ್ಸಿಪಾಲ್ ಇರ್ಬೋದು, ಲೆಕ್ಚರ್ಸ್ ಇರ್ಬೋದು, ಗೈಡ್ ಮಾಡಬೇಕಾಗಿತ್ತು. ಪ್ರೊಟೆಸ್ಟ್ ಮಾಡಂಗಿದ್ರೆ ಆ ಕಾ ಇದರ ಗೇಟ್ ಒಳಗಡೆ ಮಾಡೋದಕ್ಕೆ ಅವಕಾಶ ಇತ್ತು. ಯಾರು ಯಾರು ಇದನ್ನು ನಿಮ್ಗೆ ಮಿಸ್ಗೈಡ್ ಮಾಡಿದಾರ ಅಥವಾ ನೀವೇ ಮಾಡಿದ್ದೀರಾ, ಇದು ಕಾನೂನು ಪ್ರಕಾರ ಸರಿ ಇಲ್ಲ ಇದು. ಆದ್ದರಿಂದ ದಯವಿಟ್ಟು ನಾನು ಹೇಳ್ತಕ್ಕಂಥದ್ದು, ಶಾಸಕರು ಹೇಳಿದ್ದಾರೆ, ನಿಮಗೆ ಕ್ಲಾಸ್ ನಡೆಯೋದಕ್ಕೆ ಧೂಳು ಬರದಂಗೆ ಏನು ವ್ಯವಸ್ಥೆ ಬೇಕು ಅದನ್ನು ಮಾಡಿಸ್ಕೊಡ್ತಾರೆ. ಟಾರ್ಪಲ್ ಕಟ್ಟೋದಿರ್ಬೋದು, ಅಥವಾ ರಾತ್ರಿ ಕೆಲಸ ಮಾಡಿ ನಿಮ್ಮ ಕ್ಲಾಸ್ ನಡೆಯುವಂಥ ಅವಧಿಯಲ್ಲಿ ನಿಮಗೆ ಪಾಠಕ್ಕೆ ತೊಂದರೆ ಆಗದಂಗೆ ಮಾಡ್ತಕ್ಕಂಥ ಕೆಲಸ ಮಾಡ್ತೀನಿ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಏಪ್ರಿಲ್ ಮೇನಲ್ಲಿ ನಿಮ್ಮ ಕಾಲೇಜ್ ಸ್ಟಾರ್ಟ್ ಆದಾಗ ಹೊಸ ಬಿಲ್ಡಿಂಗ್ಗೆ ಶಿಫ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆದ್ದರಿಂದ ದಯವಿಟ್ಟು ನನ್ನ ರಿಕ್ವೆಸ್ಟ್ ಇಷ್ಟೇ, ಕಾನೂನು ಪಾಲಕನಾಗಿ ನಾನು ಹೇಳ ಹೇಳೋದಿಷ್ಟೇ, ನೀವೆಲ್ಲ ಓದಿದ್ದೀರಿ, ನಿಮಗೆ ಕಾನೂನು ಏನು ಅಂತ ಗೊತ್ತಿದೆ. ಸಾರ್ವಜನಿಕ ರಸ್ತೆಯಲ್ಲಿ ಬಂದು ಸಾರ್ವಜನಿಕರ ಮೂವ್ಮೆಂಟ್ಗೆ ಅಡಚಣೆ ಮಾಡಿದ್ರೆ ಇದು ಕಾನೂನು ಪ್ರಕಾರ ತಪ್ಪಾಗ್ತದೆ, ಕಾನೂನು ಕ್ರಮ ತಗೋಬೇಕಾಗ್ತದೆ. ಆದ್ದರಿಂದ ದಯವಿಟ್ಟು ಎಮ್ ಎಲ್ ಎ ಅವರು ತಮಗೆ ರಿಕ್ವೆಸ್ಟ್ ಮಾಡಿದ್ದಾರೆ, ತಾಲೂಕು ದಂಡಾಧಿಕಾರಿಗಳಿದ್ದಾರೆ, ದಯವಿಟ್ಟು ತಮ್ಮ ತಮ್ಮ ಕ್ಲಾಸಿಗೆ ತಾವು ತೆರಳಬೇಕು.
ಹೋಗ್ಬೇಕು, ಹೋಗಿ ವ್ಯವಸ್ಥೆಗಳು ಮಾಡ್ತೇವೆ.
ಹೋಗಿ ಮಕ್ಕಳೇ ನಾವು.
ಹೋಗಿ ಹೋಗಿ. ಅವ್ರು ಹೇಳ್ಬೇಕಲ್ಲ, ಒಂದು ಮಾತು ಪ್ರಿನ್ಸಿಪಾಲ್ರು
ಹಾಗಂಚ ಬಗ್ಗೆ.
ತೊಂದರೆಗಳಾದ್ರೆ ನನಗೆ ಇನ್ಫಾರ್ಮ್ ಮಾಡಬೇಕು ಫಸ್ಟ್. ನೀವು ಇಲ್ಲಿ ಬಂದು ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋದಲ್ಲ.
ನಾನು ಟೈಮ್ ವೇಸ್ಟ್ ಮಾಡುದಿಲ್ಲ ಸರ್.
ಅಲ್ಲಲ್ಲ, ನನಗೆ ಹೇಳ್ರೆ ನೀವು ಸುಮ್ಮನೆ.
ನೀವು ಹಾಗೆ ಸುಮ್ಮನೆ ಹೇಳಿ ಮಾತಾಡಬೇಡಿ.
ಅಲ್ಲ, ನೀವು ಹೇಳ್ಬೇಕಾ ಬೇಡವಾ?
ನೀವು ರಿಯಾಲಿಟಿ ನೋಡಿ ಮಾತಾಡಿ. ನೀವು ನೀವು ಸುಮ್ಮನೆ ಹೇಳುದಲ್ಲ, ಸುಮ್ಮನೆ ಹೇಳುದಲ್ಲ, ಇವರು ಪ್ರಯೋಜನ ಇಲ್ಲ ಅಂತ ಸುಮ್ಮನೆ ಹೇಳುದಲ್ಲ, ನೀವು ನೋಡಿ ಮಾತಾಡಿ ಸರಿ.
ನೀವು ನೀವು ಈಗ ನೀವು ಅಲ್ಲ, ನೀವು ಹೇಳ ಅಲ್ಲ, ನೀವು ಹೇಳ್ಬೇಕಲ್ಲ. ನೀವು ಯಾಕೆ ಹೇಳಿಲ್ಲ ಇಷ್ಟೊಳಗೆ? ಏನ್ ನೋಡಿ ಹೇಳ್ಬೇಕು ನಿಮ್ಗೆ?
ಅಲ್ಲ, ಇದು ಕನ್ಸ್ಟ್ರಕ್ಷನ್ ಆಗುವಾಗ ಧೂಳು ಬರ್ತದೆ ಅಂತೇಳಿ ಅದು ಕಾಮನ್ ಸೆನ್ಸ್.
ಏನ್ ನೋಡಿ ಹೇಳ್ಬೇಕು? ನೀವು ನೀವು ಹೇಳ್ಬೇಕಾ ಬೇಡವಾ? ಅಲ್ಲ, ನೀವು ಹೇಳ್ಬೇಕಾ ಬೇಡವಾ?
ಕನ್ಸ್ಟ್ರಕ್ಷನ್ ಆಗುವಾಗ ಧೂಳು ಬರುದು ಅದು ಕಾಮನ್ ಸೆನ್ಸ್ ಗೊತ್ತುಂಟು ಎಲ್ಲರಿಗೂ.
ಕರೆಕ್ಟ್, ಕಾಮನ್ ಸೆನ್ಸ್ ಅಂದ್ರೆ ಜೀವ ಜೀವ ಬಳಸ ಬದುಕಲಿಕ್ಕೆ ಇರುವುದು.
ಹಾ, ಎಲ್ಲರಿಗೂ ಗೊತ್ತಿದೆ ಅದು, ಎಲ್ಲರಿಗೂ ಗೊತ್ತಿದೆ. ಮತ್ತೆ ಎಲ್ಲರಿಗೂ ಗೊತ್ತಿದೆ.
ನಿಮಗೇನು ಆಟ ಆಡ್ಲಿಕ್ಕೆ ಇಲ್ಲಿ ಮಾಡುವುದಲ್ಲ.
ನಾನೇನು ಆಟ ಆಡ್ಲಿಲ್ಲ ಇಲ್ಲಿ, ನಾನೇನು ಆಟ ಆಡ್ಲಿಲ್ಲ
ಮತ್ತೆ ನೀವು ಆಟ ಆಡೋದೆ ನೀವು ಮತ್ತೆ ನೀವು ಹೇಳ್ಬೇಕಲ್ಲ. ನೀವು ನನಗೆ ನೀವು ಇನ್ಫಾರ್ಮ್ ಮಾಡ್ಬೇಕಾ ಬೇಡವಾ?
ನಾನು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.